ಬ್ಲಡ್ ಪ್ರೆಷರ್ನ ನಾರ್ಮಲೈಸ್ ಮಾಡೋದಕ್ಕೆ ಅಥವಾ ಅಧಿಕ ರಕ್ತದೊತ್ತಡನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಹೇಗೆ ಅನ್ನೋದಕ್ಕೆ ಸಿಂಪಲ್ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಯಾವ ಮನೆಮದ್ದು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. BPನ ನಾರ್ಮಲೈಸ್ ಮಾಡ್ಕೊಳ್ಳೋದಕ್ಕೆ ಅಥವಾ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಈಗ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ನಾನು ಫಸ್ಟಿಗೆ ಬೀಟ್ರೂಟನ್ನು ತೊಗೊಂಡಿದ್ದೀನಿ. ತುಂಬ ಫ್ರೆಶ್ ಆಗಿರೋ ಬೀಟ್ರೂಟ್ ತೊಗೊಂಡ್ರೆ ಒಳ್ಳೆಯದು. ಹಾಗೆ ಬೀಟ್ರೂಟನ್ನು ನಾವು ಅಡುಗೆಯಲ್ಲಿ ಕೂಡ ಆದಷ್ಟು ಬಳಸಬಹುದು, ತುಂಬಾ ಒಳ್ಳೆಯದು. ಬ್ಲಡ್ ಇಂಪ್ರೂವ್ಮೆಂಟ್ಗೆ ಹಾಗೆ ಬ್ಲಡ್ ಪ್ರೆಷರ್ಗೆ ನಾರ್ಮಲೈಸ್ ಮಾಡೋದಕ್ಕೆ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇದನ್ನ ಈಗ ಸಿಪ್ಪೆ ತೆಕ್ಕೊಂಡ್ಬಿಡ್ತೀನಿ ಫಸ್ಟಿಗೆ. ಇದನ್ನು ಇವಾಗ ನಾನು ತುರ್ಕೊಳ್ತೀನಿ. ತುಂಬ ಸಣ್ಣ ಬೀಟ್ರೂಟ್ ಆದರೆ ಕೂಡ ಸಾಕಾಗುತ್ತೆ, ಒಂದು ಬೀಟ್ರೂಟ್ ತೊಗೊಂಡ್ರೆ ಸಾಕು. ನಮಗೆ ಒಂದಿಷ್ಟು ತುರಿ ಸಿಕ್ಕಿದ್ರೆ ಸಾಕು. ಬೀಟ್ರೂಟ್ ತುರಿ ಸಣ್ಣದಾದರೆ ಒಂದು ತೊಗೊಳ್ಬೋದು, ಮೀಡಿಯಮ್ ಆದರೆ ಅರ್ಧ ಸಾಕಾಗತ್ತೆ, ದೊಡ್ಡದಾದರೆ ಕಾಲು ಪೀಸ್ ಆದರೆ ಸಾಕಾಗುತ್ತೆ. ಇದನ್ನು ಇವಾಗ ನಾನು ಕುಟಾಣಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಎಲ್ಲ ಮಾಡೋದೇನಾದರೂ ಇದ್ದರೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬಹುದು. ಸ್ವಲ್ಪನೇ ಆದರೆ ಈ ಥರ ಕುಟಾಣಿಗೆ ಹಾಕಿ ಜಜ್ಕೊಳ್ಬಹುದು. ಚೆನ್ನಾಗಿ ಚೆನ್ನಾಗಿ ಜಜ್ಕೊಳ್ಬೇಕು ಅದನ್ನು. ಇದನ್ನ ಇವಾಗ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಈಗ ಇದನ್ನು ಹಿಂಡಿ ರಸವನ್ನು ತೆಕ್ಕೊಳ್ಬೇಕು. ನಾನೊಂದು ಬೌಲ್ಗೆ ತೆಕ್ಕೊಳ್ತಾ ಇದ್ದೀನಿ ರಸನ. ಫ್ರೆಶ್ ಇದ್ದರೆ ಬೀಟ್ರೂಟ್ ಚೆನ್ನಾಗಿ ರಸ ಸಿಗುತ್ತೆ ನಮಗೆ. ಇಲ್ಲ ಸ್ವಲ್ಪ ಒಣಗಿ ಹೋಗಿರೋದಾದರೆ ಅಷ್ಟು ಚೆನ್ನಾಗಿ ರಸ ಬರಲ್ಲ. ಆ ಟೈಮಲ್ಲಿ ನೀವು ಬೇಕಂದರೆ ಒಂದು ಸ್ವಲ್ಪ ನೀರನ್ನು, ಒಂದು ಸ್ಪೂನ್ ಆಗುವಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಬಹುದು. ಬೀಟ್ರೂಟ್ ಬ್ಲಡ್ ಪ್ಯೂರಿಫಿಕೇಷನ್ಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅಡುಗೆಯಲ್ಲಿ ಆದಷ್ಟು ಬಳಸಿಬಿಟ್ರೆ ನಾವು ಈ ಥರ ಸಪ್ರೇಟಾಗಿ ಮನೆ ಮದ್ದನ್ನು ಮಾಡ್ಕೊಳ್ಳೋ ನೆಸೆಸಿಟಿನೇ ಬರಲ್ಲ ತುಂಬ ಟೈಮ್. ಇವಾಗ ರಸ ತೆಗೆದಿಟ್ಕೊಂಡಿದ್ದೀನಿ ಫುಲ್ ಹಿಂಡಿ. ಇವಾಗ ಒಂದು ಬೌಲ್ಗೆ ನಾನು 4 ಟೀ ಸ್ಪೂನ್ ಆಗುವಷ್ಟು ಬೀಟ್ರೂಟ್ ರಸನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ 1 ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕಬೇಕು. 4 ಟೀ ಸ್ಪೂನ್ ಬೀಟ್ರೂಟ್ ರಸಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಆ್ಯಡ್ ಮಾಡಬೇಕು ನಾವು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯೂಸ್ ಮಾಡಬಹುದು. ಸೊ ಪ್ರತಿದಿನ ಈ ಥರ ಯೂಸ್ ಮಾಡ್ತಾಯಿದ್ರೆ ಬೀಟ್ರೂಟ್ ಮತ್ತು ನಿಂಬೆಹಣ್ಣಿನ ರಸನ ಮಿಕ್ಸ್ ಮಾಡಿ ಬ್ಲಡ್ ಪ್ರೆಷರ್ ಕಂಟ್ರೋಲಲ್ಲಿ ಇರುತ್ತೆ. ಹಾಗೆ ಬ್ಲಡ್ ಪ್ಯೂರಿಫಿಕೇಷನ್ಗೂ ತುಂಬ ಒಳ್ಳೆಯದು, ರಕ್ತ ಇಂಪ್ರೂವ್ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅಧಿಕ ರಕ್ತದೊತ್ತಡ ಇರೋರಿಗೆ ಅದನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಅಥವಾ ಸ್ವಲ್ಪ ಅದನ್ನ ನಾರ್ಮಲೈಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುವಂತಹ ಈ ಮನೆಮದ್ದು ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.